ಇಂದು Lakuundi ಉತ್ಖನನದಲ್ಲಿ ಮತ್ತೊಂದು ಲೋಹದ ವಸ್ತು ಪತ್ತೆಯಾಗಿದೆ. ಈಗಾಗಲೇ ಮತ್ತಷ್ಟು ಕೂಡ ಕೌತುಕ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈಗ ನಾವು ಲಕ್ಕುಂಡಿಯ ಉತ್ಖನನದ ಸ್ಥಳದಲ್ಲಿ ಇದ್ದೀವಿ, ನೋಡ್ಬೋದು. ಇದು ವೀರಭದ್ರೇಶ್ವರ ದೇವಸ್ಥಾನ ಆವರಣದಲ್ಲಿರುವಂಥದ್ದು. ಈಗಾಗಲೇ 4 ಬ್ಲಾಕ್ಗಳಲ್ಲಿ ನಿರಂತರ 8 ದಿನಗಳಿಂದಲೂ ಕೂಡ ಏನು ಉತ್ಖನನ ಕಾರ್ಯ ಮಾಡ್ತಾ ಇದ್ದಾರೆ. ನಿತ್ಯವೂ ಕೂಡ ಒಂದಿಲ್ಲ ಒಂದು ಪುರಾತನದ ವಸ್ತುಗಳನ್ನು ಪತ್ತೆ ಆಗ್ತಾ ಇದ್ದಾವೆ. ಇವತ್ತು ಕೂಡ ಇಲ್ಲೊಂದು ಲೋಹದ ವಸ್ತುವನ್ನು ಪತ್ತೆಯಾಗಿದೆ. ನೋಡಿ, ಉಂಡಿ ರೀತಿಯಲ್ಲಿ ಇರುವಂಥದ್ದು, ರೌಂಡಾಗಿ ಇರುವಂಥದ್ದು, ಅದು ಲೋಹದ ಒಂದು ವಸ್ತುವನ್ನು ಪತ್ತೆಯಾಗಿದೆ. ಈಗ ನಾವು ಅದು ತೋರಿಸ್ಕೊಂತ ಹೋಗ್ತೀವಿ. ಯಾಕೆಂತಂದರೆ ಕಳೆದ 8 ದಿನಗಳಿಂದ ಕೂಡ ಈ ಒಂದು ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಸಾಕಷ್ಟು ಏನು ಕಲ್ಯಾಣ ಚಾಲುಕ್ಯರು, ರಾಷ್ಟ್ರಕೂಟರು ಸೇರಿದಂತೆ ಏನು ರಾಜರು ಕೂಡ ಆಳಿದ ನಾಡು. ಹೀಗಾಗಿ ಇಲ್ಲಿ ಸಂಪದ್ಭರಿತ ನಾಡು ಲಕ್ಕುಂಡಿ, ಲಕ್ಕಿಗೊಂಡಿ, ಲಕ್ಷ್ಮೀ ಊರು ಅಂತ ಹೇಳ್ತಾರೆ. ಹೀಗಾಗಿ ಸಾಕಷ್ಟು ಸಂಪತ್ತಿದೆ ಭೂಗರ್ಭದಲ್ಲಿ ಹೀಗೆ ಅದು ಹೇಳ್ತಾ ಇದ್ದಾರೆ. ಹೀಗಾಗಿ ಆ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಒಂದು ಚಿನ್ನ ಪತ್ತೆಯಾಗಿದೆ. ಜೊತೆಗೆ ಈಗ ಉತ್ಖನನ ಆರಂಭ ಮಾಡಿದೆ, ಜಿಲ್ಲಾಡಳಿತ ಕೂಡ ಉತ್ಖನನ ಆರಂಭ ಮಾಡಿದೆ. ಈ ಒಂದು ಉತ್ಖನನ ಕಾರ್ಯದಲ್ಲಿ ನಿತ್ಯವೂ ಕೂಡ ಅಮೂಲ್ಯವಾದಂಥ ವಸ್ತುಗಳು ಕೊಡ್ತಾರೆ. ಇವತ್ತು ಕೂಡ ಏನು ಮಧ್ಯಾಹ್ನದ ವೇಳೆಗೆ ಇದೊಂದು ಲೋಹದ ವಸ್ತುವನ್ನು ಕೂಡ ಪತ್ತೆಯಾಗಿದೆ. ಹೀಗಾಗಿ ಏನು ಇರ್ಬೋದು ಅಂತ ಅನ್ನೋ ಕುತೂಹಲ ಕೂಡ ಇದೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಅದು ಸೂಕ್ಷ್ಮವಾಗಿ ಅದನ್ನು ತೆಗೆದು ಈಗ ಸಂಗ್ರಹವನ್ನು ಮಾಡಿದ್ದಾರೆ. ಸಂಗ್ರಹ ಮಾಡಿ ಅದು ಏನು ಪರೀಕ್ಷೆಗೂ ಕೂಡ ಕಳಿಸ್ತಾರೆ. ಪರೀಕ್ಷೆಯಲ್ಲಿ ಅದು ಏನಂತ ಬರ್ತದ, ಆಮೇಲೆ ಅದರ ಸಂಪೂರ್ಣ ಮಾಹಿತಿಯನ್ನು ನೀಡುವುದಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಲಕ್ಕುಂಡಿಯಲ್ಲಿ ನಿತ್ಯವೂ ಕೂಡ ಒಂದಲ್ಲಿ ಒಂದು ಅಮೂಲ್ಯವಾದಂಥ ವಸ್ತು, ಯಾಕೆ ಶಿಲೆಗಳು, ಪುರಾತನವಾದಂಥ ಪ್ರಾಚ್ಯಾವಶೇಷ ವಸ್ತುಗಳು ಸಿಗುವ ಮೂಲಕ ಸಾಕಷ್ಟು ಕುತೂಹಲವನ್ನು ಹೆಚ್ಚಿಸಿದೆ. ಇಂದು ಕೂಡ ಏನು ಸುಮಾರು 10 ಅಡಿ ಆಳಕ್ಕೆ ಹೋಗಿದೆ. ಇನ್ನೂ 4-5 ಅಡಿ ಆಳ ಹೋದರೆ ಇನ್ನೂ ಸಾಕಷ್ಟು ಏನು ಅಮೂಲ್ಯವಾದಂಥ ವಸ್ತುಗಳು ಸಿಗ್ತವೆ ಅಂತೇಳಿ ಇತಿಹಾಸ ತಜ್ಞರು ಹೇಳ್ತಾ ಇದ್ದಾರೆ, ಸಂಶೋಧಕರು ಹೇಳ್ತಾ ಇದ್ದಾರೆ, ಜೊತೆಗೆ ಹಿರಿಯ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಈಗ ಲಕ್ಕುಂಡಿ ಭೂಗರ್ಭದಲ್ಲಿ ಇನ್ನೂ ಏನೇನು ಪತ್ತೆ ಆಗುತ್ತೋ ಅನ್ನೋ ಸಾಕಷ್ಟು ಕುತೂಹಲ ಮತ್ತು ಕೌತುಕ ಕೂಡ ಈಗ ಜನರು ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಸಂಜು ಜೊತೆ ಸಂಜು ಪಡ್ರೆ, TV9 Gadag. ಇಂದು ಲಕ್ಕುಂಡಿ ಉತ್ಖನನದಲ್ಲಿ ಮತ್ತೊಂದು ಲೋಹದ ವಸ್ತು ಪತ್ತೆಯಾಗಿದೆ. ಈಗಾಗಲೇ ಮತ್ತಷ್ಟು ಕೂಡ ಕೌತುಕ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈಗ ನಾವು ಲಕ್ಕುಂಡಿಯ ಉತ್ಖನನದ ಸ್ಥಳದಲ್ಲಿ ಇದ್ದೀವಿ, ನೋಡ್ಬೋದು. ಇದು ವೀರಭದ್ರೇಶ್ವರ ದೇವಸ್ಥಾನ ಆವರಣದಲ್ಲಿರುವಂಥದ್ದು. ಈಗಾಗಲೇ 4 ಬ್ಲಾಕ್ಗಳಲ್ಲಿ ನಿರಂತರ 8 ದಿನಗಳಿಂದಲೂ ಕೂಡ ಏನು ಉತ್ಖನನ ಕಾರ್ಯ ಮಾಡ್ತಾ ಇದ್ದಾರೆ. ನಿತ್ಯವೂ ಕೂಡ ಒಂದಿಲ್ಲ ಒಂದು ಪುರಾತನದ ವಸ್ತುಗಳನ್ನು ಪತ್ತೆ ಆಗ್ತಾ ಇದ್ದಾವೆ. ಇವತ್ತು ಕೂಡ ಇಲ್ಲೊಂದು ಲೋಹದ ವಸ್ತುವನ್ನು ಪತ್ತೆಯಾಗಿದೆ. ನೋಡಿ, ಉಂಡಿ ರೀತಿಯಲ್ಲಿ ಇರುವಂಥದ್ದು, ರೌಂಡಾಗಿ ಇರುವಂಥದ್ದು, ಅದು ಲೋಹದ ಒಂದು ವಸ್ತುವನ್ನು ಪತ್ತೆಯಾಗಿದೆ. ಈಗ ನಾವು ಅದು ತೋರಿಸ್ಕೊಂತ ಹೋಗ್ತೀವಿ. ಯಾಕೆಂತಂದರೆ ಕಳೆದ 8 ದಿನಗಳಿಂದ ಕೂಡ ಈ ಒಂದು ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಸಾಕಷ್ಟು ಏನು ಕಲ್ಯಾಣ ಚಾಲುಕ್ಯರು, ರಾಷ್ಟ್ರಕೂಟರು ಸೇರಿದಂತೆ ಏನು ರಾಜರು ಕೂಡ ಆಳಿದ ನಾಡು. ಹೀಗಾಗಿ ಇಲ್ಲಿ ಸಂಪದ್ಭರಿತ ನಾಡು ಲಕ್ಕುಂಡಿ, ಲಕ್ಕಿಗೊಂಡಿ, ಲಕ್ಷ್ಮೀ ಊರು ಅಂತ ಹೇಳ್ತಾರೆ. ಹೀಗಾಗಿ ಸಾಕಷ್ಟು ಸಂಪತ್ತಿದೆ ಭೂಗರ್ಭದಲ್ಲಿ ಹೀಗೆ ಅದು ಹೇಳ್ತಾ ಇದ್ದಾರೆ. ಹೀಗಾಗಿ ಆ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಒಂದು ಚಿನ್ನ ಪತ್ತೆಯಾಗಿದೆ. ಜೊತೆಗೆ ಈಗ ಉತ್ಖನನ ಆರಂಭ ಮಾಡಿದೆ, ಜಿಲ್ಲಾಡಳಿತ ಕೂಡ ಉತ್ಖನನ ಆರಂಭ ಮಾಡಿದೆ. ಈ ಒಂದು ಉತ್ಖನನ ಕಾರ್ಯದಲ್ಲಿ ನಿತ್ಯವೂ ಕೂಡ ಅಮೂಲ್ಯವಾದಂಥ ವಸ್ತುಗಳು ಕೊಡ್ತಾರೆ. ಇವತ್ತು ಕೂಡ ಏನು ಮಧ್ಯಾಹ್ನದ ವೇಳೆಗೆ ಇದೊಂದು ಲೋಹದ ವಸ್ತುವನ್ನು ಕೂಡ ಪತ್ತೆಯಾಗಿದೆ. ಹೀಗಾಗಿ ಇದು ಏನು ಇರ್ಬೋದು ಅಂತ ಅನ್ನೋ ಕುತೂಹಲ ಕೂಡ ಇದೆ. ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಅದು ಸೂಕ್ಷ್ಮವಾಗಿ ಅದನ್ನು ತೆಗೆದು ಈಗ ಸಂಗ್ರಹವನ್ನು ಮಾಡಿದ್ದಾರೆ. ಸಂಗ್ರಹ ಮಾಡಿ ಅದು ಏನು ಪರೀಕ್ಷೆಗೂ ಕೂಡ ಕಳಿಸ್ತಾರೆ. ಪರೀಕ್ಷೆಯಲ್ಲಿ ಅದು ಏನಂತ ಬರ್ತದ, ಆಮೇಲೆ ಅದರ ಸಂಪೂರ್ಣ ಮಾಹಿತಿಯನ್ನು ನೀಡುವುದಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಲಕ್ಕುಂಡಿಯಲ್ಲಿ ನಿತ್ಯವೂ ಕೂಡ ಒಂದಲ್ಲಿ ಒಂದು ಅಮೂಲ್ಯವಾದಂಥ ವಸ್ತು, ಯಾಕೆ ಶಿಲೆಗಳು, ಪುರಾತನವಾದಂಥ ಪ್ರಾಚ್ಯಾವಶೇಷ ವಸ್ತುಗಳು ಸಿಗುವ ಮೂಲಕ ಸಾಕಷ್ಟು ಕುತೂಹಲವನ್ನು ಹೆಚ್ಚಿಸಿದೆ. ಇಂದು ಕೂಡ ಏನು ಸುಮಾರು 10 ಅಡಿ ಆಳಕ್ಕೆ ಹೋಗಿದೆ. ಇನ್ನೂ 4-5 ಅಡಿ ಆಳ ಹೋದರೆ ಇನ್ನೂ ಸಾಕಷ್ಟು ಏನು ಅಮೂಲ್ಯವಾದಂಥ ವಸ್ತುಗಳು ಸಿಗ್ತವೆ ಅಂತೇಳಿ ಇತಿಹಾಸ ತಜ್ಞರು ಹೇಳ್ತಾ ಇದ್ದಾರೆ, ಸಂಶೋಧಕರು ಹೇಳ್ತಾ ಇದ್ದಾರೆ, ಜೊತೆಗೆ ಹಿರಿಯ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಈಗ Lakuundi ಭೂಗರ್ಭದಲ್ಲಿ ಇನ್ನೂ ಏನೇನು ಪತ್ತೆ ಆಗುತ್ತೋ ಅನ್ನೋ ಸಾಕಷ್ಟು ಕುತೂಹಲ ಮತ್ತು ಕೌತುಕ ಕೂಡ ಈಗ ಜನರು ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಸಂಜು ಜೊತೆ ಸಂಜು ಪಾಡ್ರೆ, TV9 Gadag.